ಚಪ್ಪಾಳೆ ಹೊಡೀರಿ, ಗುಳ್ಳೆ ಬರ್ತವೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಚಪ್ಪಾಳೆ ಹೊಡೆದ್ರೆ ಗುಳ್ಳೆ ಬರ್ತವೆ. ಹ್ಮ್ ಬಂತು ಬಂತು ನನ್ನ ಎಲೆ. ಹೆಂಗೈತೆ ಹೇಳು ಒಂಚೂರು ನಮ್ಮೂರ್ ಬಗ್ಗೆ.
ನಿಮ್ಮ ನಿಮ್ಮೂರ್ ಸೈಡ್ ರಸ್ತೆ ಸಣ್ಣ ಅದಾವಕ್ಕ.
ರಸ್ತೆ ಕೇಳ್ತಿಲ್ಲ ನಾನು.
ದೊಡ್ಡೋಗಿಲ್ಲ.
ಗುಳುಗುಳಿ ಶಂಕರೇಶ್ವರ ಅಂದ್ರೆ ಗುಳುಗುಳಿ ಅಂದ್ರೆ ಯಾಕೆ ಹೇಳ್ತಾರೆ, ಇಲ್ಲಿ ಗುಳ್ಳೆ ಗುಳ್ಳೆ ನೀರು ಬರುತ್ತೆ, ಕಾಸಿಂದ ಬರುತ್ತೆ ನೀರು.
ಹ್ಮ್ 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 ಹಾಂ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವಾಗ ಗುಳಿ ಗುಳಿ ಶಂಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿನ ವಿಶೇಷತೆ ಏನು, ದೇವಸ್ಥಾನ ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ನಮ್ಮೂರ್ ಸೈಡಲ್ಲಿ ಜರ್ನಿ ಮಾಡಕ್ಕೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ಇಲ್ಲೇ ನಿಂಗೆ ಬೈಕಲ್ಲಿ ಹುಡುಗಿಯರು ಸ್ಕೂಟಿ ತಗೊಂತಾರ.
ಹೇಳು, ನಮ್ಮೂರ್ ಸೈಡ್ ರೋಡ್ ಹೆಂಗಿದಾವೆ, ನಿಮ್ಮೂರ್ ಸೈಡ್ ಹೆಂಗೈತೆ ಹೇಳು ಒಂಚೂರು ನಮ್ಮೂರ್ ಬಗ್ಗೆ.
ನಿಮ್ಮ ನಿಮ್ಮೂರ್ ಸೈಡ್ ರಸ್ತೆ ಸಣ್ಣ ಅದಾವಕ್ಕ.
ನಮ್ಮ ಸೈಡ್ ದೊಡ್ಡೋಗಿಲ್ಲ.
ರಸ್ತೆ ಕೇಳ್ತಿಲ್ಲ ನಾನು. ಇದು ಏನ, ಹಾ ಅದೇ ವಾತಾವರಣ ಹೆಂಗಿದೆ ಅಂತ ಹೇಳು.
ವಾತಾವರಣ ಹೆಂಗಿದೆ?
ವಾತಾವರಣ ಚಲೋ ಇದೆ.
ಚಲೋ ಹುಬ್ಳಿ ಭಾಷೆಲಿ ಮಾತಾಡ್ಸು ನಿಜ. ಯಾಕೆ ಯಾರು
ನಿಮ್ಮೂರ್ ಚಲೋ ಇದೆ ಬೇ, ನಮ್ಮೂರ್ ಚಲೋ ಇಲ್ಲ ಅಂತ ಮಾಡಿರೋದು.
ನಮ್ಮ ಅಕ್ಕ ಮಾತಾಡ್ತಾರೆ ನೋಡ್ರಿ ಹುಬ್ಳಿ ಭಾಷೆಯಲ್ಲಿ.
ನಮಗೆ ಬರಲ್ಲ.
ಇವರಿಗೆ ಫ್ರೆಂಡ್ಸ್ ಎಷ್ಟೋ ವರ್ಷದಿಂದ ಹುಬ್ಳಿಯಲ್ಲೇ ಇದ್ದಾರೆ, ಆದ್ರೂ ಹುಬ್ಳಿ ಭಾಷೆ ಬರಲ್ಲ ಫ್ರೆಂಡ್ಸ್. ಎಲ್ಲಿ ಹೋಗ್ತಾ ಇದ್ದೀರಾ ರೂಪಾ ಅವರೇ?
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಹೌದಾ? ಎಷ್ಟನೇ ಸಲ ಹೋಗ್ತಾ ಇದ್ದೀರಾ ಇವಾಗ?
ತುಂಬಾ ಸಲ ಹೋಗ್ತಾ ಇದ್ವಿ.
ಲೆಕ್ಕನೇ ಇಲ್ವಾ? ಸರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಇವರು ನಮ್ಮ ಅಕ್ಕ, ಇವರು ಬರ್ತಾ ಇದ್ದಾರೆ ಇವತ್ತು. ಇವ್ರು ಇಲ್ಲೇ ಇರ್ತಾರೆ ನಮ್ಮೂರಲ್ಲಿ. ಹಾಯ್, ತಿಂಡಿ ಆಯ್ತಾ?
ಹ್ಞೂ ಆಯ್ತು.
ಏನ್ ತಿಂದ್ರಿ?
ಇಡ್ಲಿ.
ಇಡ್ಲಿ. ಫ್ರೆಂಡ್ಸ್ ನೋಡಿ, ಇಡ್ಲಿ ತಿಂದು ಬಂದಿದ್ದಾರೆ. ನಾವು ಉಪವಾಸ ಬಂದಿದ್ದೀವಿ ಫ್ರೆಂಡ್ಸ್. ಅವ್ರು ನಮ್ಮನ್ನ ಬಿಟ್ಟು ತಿಂಡಿ ತಿಂದು ಬಂದಾರೆ ಫ್ರೆಂಡ್ಸ್. ಎರಡು ಪೀಸ್ ಅಂತ ಫ್ರೆಂಡ್ಸ್, ಎರಡು ಇಡ್ಲಿ ಅಲ್ಲ, ಎರಡು ಪೀಸು, ಎರಡು ಪೀಸ್ ತಂದು ತಿಂದು, ಸಾರಿ, ಎರಡೇ ಪೀಸ್ ತಿಂದು ಬರ್ತಾ ಇದ್ದಾರಂತೆ ಫ್ರೆಂಡ್ಸ್.
ಎರಡೇ ಇಡ್ಲಿ ತಿಂದಿಲ್ಲ ಅವರು, ಎರಡು
ಅಲ್ಲಿ ಹೋದ್ಮೇಲೆ
ಫ್ರೆಂಡ್ಸ್, ನಾವು ಇವಾಗ ಬೆಳಗ್ಗೆನೇ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಏಕಂತಂದರೆ ಬೆಳಗ್ಗೆನೇ ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ. ಹಾಗೆ ಮಧ್ಯಾಹ್ನ ಟೈಮ್ ಅಂದರೆ ಫುಲ್ಲು ರಶ್ ಇರುತ್ತೆ. ಅದಕ್ಕೋಸ್ಕರ ನಮಗೇನು ತುಂಬ ದೂರ ಆಗೋದಿಲ್ಲ, ಅಮ್ಮನ ಮನೆಯಿಂದನೇ ಹತ್ರನೇ ಆಗುತ್ತೆ, ಅಷ್ಟೇನು ದೂರ ಆಗೋದಿಲ್ಲ. ಹಾಗೆ ಈ ದೇವಸ್ಥಾನಕ್ಕೆ ಬೆಂಗಳೂರು, ಮೈಸೂರು ಹಾಗೆ ತುಂಬ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಸೋಮವಾರ ಫುಲ್ ರಶ್ ಇರುತ್ತೆ. ನಾವು ಹೋಗಿದ್ದು ಬುಧವಾರ, ಅದಕ್ಕೋಸ್ಕರ ಅಷ್ಟೇನು ರಶ್ ಇರಲಿಲ್ಲ.
ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಎಲ್ಲ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನಮ್ಮೂರ ಸೈಡಲ್ಲಿ ಜರ್ನಿ ಮಾಡೋದಕ್ಕೆ ಖುಷಿಯಾಗುತ್ತೆ ಫ್ರೆಂಡ್ಸ್. ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಸುತ್ತ ಹಸಿರು ಗಿಡ ಮರಗಳೆಲ್ಲ ಇದ್ದಾವೆ. ಅದು ಈ ರೋಡಲ್ಲಂತೂ ಇನ್ನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿಯಾಗುತ್ತೆ. ನಾವಂತೂ ತುಂಬ ಸಲ ಬಂದಿದ್ದೀವಿ ಈ ದೇವಸ್ಥಾನಕ್ಕಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಜಟಾತೀರ್ಥ ಅಂತ ಇದೆ ಕೊಳ, ಆ ನೀರಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳು ಎಲ್ಲ ವಾಸಿಯಾಗುತ್ತೆ. ನಾವು ಮುಂಚೆ ಮಕ್ಕಳು ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ತುಂಬ ಬರ್ತಿದ್ವಿ, ಇಲ್ಲಿ ಸ್ನಾನ ಎಲ್ಲ ಮಾಡ್ತಿದ್ವಿ. ಸ್ನಾನ ಕೂಡ ಈಗಲೂ ಮಾಡ್ಬೋದು, ತೋರಿಸ್ತೀನಿ. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ ಆಟ ಆಡೋದಕ್ಕೆ ನೀರಲ್ಲಿ. ದೇವಸ್ಥಾನ ಬಂತು ಇವಾಗ. ಸೋಮವಾರದೊತ್ತು ಸಖತ್ತು ರಶ್ ಇರುತ್ತೆ ಫ್ರೆಂಡ್ಸ್, ಎಲ್ಲ ಕಡೆಯಿಂದನೂ ಬರ್ತಾರೆ ಈ ದೇವಸ್ಥಾನಕ್ಕೆ, ಅಷ್ಟೊಂದು ಪ್ರಸಿದ್ಧಿಯಾಗಿದೆ.
ಫ್ರೆಂಡ್ಸ್, ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ನಾವು ಒಳಗಡೆ ಹೋಗೋಣ.
ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ನನಗೆ ಹುಷಾರಿರಲಿಲ್ಲ, ನಿಮಗೆ ನನ್ನ ವಾಯ್ಸು ಮತ್ತು ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಮುಖ ಎಲ್ಲ ಫುಲ್ಲು ಶೀತ ಆಗಿತ್ತಲ್ವ, ಊದ್ಕೊಂಡಂಗಾಗಿದೆ. ಹಾಗೆ ಕಣ್ಣೆಲ್ಲ ಕೆಂಪಾಗಿದೆ, ಫುಲ್ಲು ಹುಷಾರಿಲ್ದಂಗೆ ಆಗಾಗ್ಬಿಟ್ಟಿತ್ತು, ಶೀತ ಜ್ವರ ಎಲ್ಲ. ಇವಾಗ ಸ್ವಲ್ಪ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಬಂದ್ವಿ. ನಾವಂತೂ ತುಂಬ ಸಲ ಬಂದಿದ್ದೀವಿ ಅಂತ ಆವಾಗಲೇ ಹೇಳಿದ್ನಲ್ವ. ಇವಾಗ ಒಳಗಡೆ ಹೋಗಿ ಅಲ್ಲಿ ದೇವಸ್ಥಾನ ಯಾವ ರೀತಿಯಾಗಿದೆ ಏನು ಅಂತ ತೋರಿಸ್ತೀನಿ. ಹಾಗೆ ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ವ್ಲಾಗ್ನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಈ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಹಾಗೆ ಈ ದೇವಸ್ಥಾನದಲ್ಲಿ ಬಿಲ್ಪತ್ರೆನ ಇಲ್ಲಿ ತೊಗೊಂಡೋಗ್ಬೇಕು, ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ನೀರೊಳಗಡೆ ಬಿಡಬೇಕು, ಆ ಎಲೆ ಮೇಲ್ಗಡೆ ಬಂದರೆ ಕೆಲಸ ಆಗುತ್ತೆ ಅಂತ. ಕೆಲಸ ಆಗೋದಿಲ್ಲ ಅಂದರೆ ಬರೋದೇ ಇಲ್ಲ ಫ್ರೆಂಡ್ಸ್ ಅದು ಮೇಲ್ಗಡೆ. ನೋಡಿ ಶಿವನ ದೇವಸ್ಥಾನ, ಗುಳಿ ಗುಳಿ ಶಂಕರ ಅಂತ ಫ್ರೆಂಡ್ಸ್, ಇದು ಗುಳಿ ಗುಳಿ ಶಂಕರೇಶ್ವರ ದೇವಸ್ಥಾನ. ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಚೀಟಿ ತಗೋಬೇಕು. ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಎಲೆ ಬಿಲ್ಪತ್ರೆ ಕೊಡ್ತಾರೆ.
ಫ್ರೆಂಡ್ಸ್, ಇವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಕೊಳ ಇದೆ, ಅಲ್ಲಿ ಹೋಗೋಣ ಬನ್ನಿ.
ಒಂದು ಬೇಡಿಕೆಗೆ ಒಂದೇ ಚೀಟಿ ತಗೋಬೇಕು. ನೀವು ಎರಡು ಕೇಳ್ತೀರಾ ಅಂತಂದರೆ ಎರಡು ಚೀಟಿ ತಗೋಬೇಕಾಗುತ್ತೆ, ಅಲ್ಲೇ ಕೊಡ್ತಾರೆ. ಹಾಗೆ ಈ ಕಡೆ ಕೆಳಗಡೆ ಇಳಿದ್ಬಿಟ್ಟು ಹೋಗಬೇಕು.
ಫುಲ್ಲು ಸುತ್ತ ಹೊಲ ಗದ್ದೆಗಳು, ತೋಟಗಳು ಇದ್ದಾವೆ ಫ್ರೆಂಡ್ಸ್. ಇಲ್ಲಿ ಜಟಾತೀರ್ಥ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ, ಅಲ್ಲಿ ಹೋಗಬೇಕು. ಮೊದಲು ಇಲ್ಲಿ ನಾಗರಕಲ್ಗಳಿದ್ದಾವೆ, ಇಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಗೆ ಹೋಗೋಣ. ತುಂಬ ಪವರ್ಫುಲ್ ಶಕ್ತಿಯುತವಾದ ದೇವರು ಅಂತಲೇ ಹೇಳ್ಬೋದು. ಇದು ಕೊಳದಲ್ಲಿ ಹಪ್ಪಳ ಕೇ ಅಪ್ಪಣೆ ಕೇಳೋದಕ್ಕಂತಾನೆ ತುಂಬ ಊರಿಂದ ಎಲ್ಲ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿ. ಮುಂಚೆ ಈ ಥರ ಎಲ್ಲ ಹಾಕಿರಲಿಲ್ಲ ಕಬ್ಬಣದ್ದು, ನಾವು ಅವಾಗ ಬರ್ತಿದ್ವಲ್ಲ ಅವಾಗೆಲ್ಲ. ಇವಾಗ ಈ ರೀತಿಯಾಗಿ ಮಾಡಿದ್ದಾರೆ. ನಾವು ಸುಮಾರು ಒಂದು ಇಪ್ಪತ್ತು ಸಲ ಅಂತೂ ಬಂದಿದ್ದೀವಿ ಫ್ರೆಂಡ್ಸ್ ಈ ದೇವಸ್ಥಾನಕ್ಕೆ. ಇದಕ್ಕೆ ಜಟಾತೀರ್ಥ ಅಂತ ಹೇಳ್ತಾರೆ ಫ್ರೆಂಡ್ಸ್. ಬೋರ್ಡ್ ಹಾಕಿದ್ದಾರೆ ನೋಡಿ ಇಲ್ಲಿ ಫ್ರೆಂಡ್ಸ್. ಈ ದೇವಸ್ಥಾನದ ಹೆಸರು ಗುಳಿ ಗುಳಿ ಶಂಕರ ದೇವಸ್ಥಾನ, ಶಂಕರೇಶ್ವರ ದೇವಸ್ಥಾನ ಅಂತ. ಇದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಲ್ಲಿ ಬರುತ್ತೆ.
ನಮಸ್ಕಾರ.
ನಮಸ್ಕಾರ. ನಾನು ನನ್ನ ಹೆಸರು ವೆಂಕಟೇಶ್ ಅಂತೇಳಿ.
ನಿಮ್ಮ ಹೆಸರು? ಈ ದೇವಸ್ಥಾನದ ವಿಶೇಷತೆ ಏನು ಅಂಕಲ್?
ಈ ಗುಳುಗುಳಿ ಶಂಕರೇಶ್ವರ ಅಂದ್ರೆ ಗುಳುಗುಳಿ ಅಂದ್ರೆ ಯಾಕೆ ಹೇಳ್ತಾರೆ, ಇಲ್ಲಿ ಗುಳ್ಳೆ ಗುಳ್ಳೆ ನೀರು ಬರುತ್ತೆ, ಕಾಸಿಂದ ಬರುತ್ತೆ ನೀರು, ಗುಳ್ಳೆ ಗುಳ್ಳೆ ಕಾಸಿಂದ ಬರುತ್ತೆ, ಕಾಸಿಂದ ನೀರು ಬರುತ್ತೆ ಅಂತ ಪ್ರಕೃತಿ ಅಷ್ಟಮಂಗಲದಲ್ಲಿ ಬಂತು ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಕಾಶಿ. ಹಾಂ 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 ಹಾಂ
ಶಿವನ ಜಡೆಯಿಂದ ಬರುತ್ತೆ, ಕಾಸಿಂದ ಬರುತ್ತೆ ನೀರು, ಗುಳ್ಳೆ ಗುಳ್ಳೆ ನೀರು ಬರುತ್ತೆ.
ವಿಡಿಯೋ ಮಾಡಿ
ಹಾಂ ಹಾಂ
ಆ ನೀರನ್ನು ಕುಡಿದಾಗ ಹಲವಾರು ರೋಗ ಪರಿಹಾರ.
ಹಾಂ
ಸ್ನಾನ ಮಾಡಿದ್ರೆ ಮೇಲಿರ್ತಕ್ಕಂಥ ಚರ್ಮ ರೋಗ, B P, sugar, stone, cancer ಹೋಗುತ್ತೆ.
ಹಾಂ
ಆಮೇಲೆ ಇಲ್ಲಿ ಶಿವನಿಗೆ ಅಭಿಷೇಕ ಮಾಡ್ಬೋದು, ನಿಮ್ಗೆ ಅವಕಾಶ ಸಿಗುತ್ತೆ.
ಹ್ಞೂ ಹಾಂ
ಚಂಬಲ್ ನೀರು ತಗೊಂಡು ಅಭಿಷೇಕ ಮಾಡಿ ನಿಮ್ಮ ಕೋರಿಕೆ ಮನಸ್ಸಲ್ಲಿ ಬೇಡ್ಕೊಬೋದು.
ಹ್ಞೂ ಹಾಂ
ಆಮೇಲೆ ಬಿಲ್ ಪತ್ರೆ ಬಿಟ್ಟರೆ ಅದು ಕೆಳಗೆ ಹೋಗುತ್ತೆ, ಮುಳುಗಿ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ
ಎಲ್ಲೂ ಮುಳುಗಲ್ಲ, ಇಲ್ಲಿ ಬಿಲ್ ಪತ್ರೆ ಮುಳುಗುತ್ತೆ.
ಹಾಂ ಹಾಂ ಹಾಂ
ಮುಳುಗಿ ಹೋಗಿ ಕುತ್ಕೊಂಡು ನೀವು ಪರಿ ನೀವೇನು ವಿಚ ಏನು ಸಂಕಲ್ಪ ಮಾಡಿರ್ತೀರೋ ಅದು ಒಳ್ಳೇದಾಗುತ್ತೆ ಅಂದ್ರೆ ಪುನಃ ಬರುತ್ತೆ ಮೇಲೆ.
ಹಾಂ ನಾವೇನು ಬೇಡ್ಕೊಂಡಿರ್ತೀವಿ ಅದು ಬಂದರೆ ಆಗುತ್ತೆ ಅಂತ,
ಎಸ್ ಎಸ್ ಆಗುತ್ತೆ ಅಂದ್ರೆ ಮೇಲೆ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ.
ಇಲ್ಲ ಅಂದರೆ ಬರಲ್ಲ.
ಹತ್ತು ನಿಮಿಷ ನಮ್ಮ ಟೈಮ್, ಆಮೇಲೆ ಬರ್ಬೇಕು.
ಹಾಂ ಹಾಂ ಹತ್ತು ನಿಮಿಷದೊಳಗೆ ಬರಬೇಕು. ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಮೇಲ್ಗಡೆ ಶಂ ಈಶ್ವರ ದೇವರು, ಅಪಾರ ಶಕ್ತಿ, ಮಾತಾಯಿ ಚೌಡಮ್ಮ, ನಾಗರಾಜ, ಆ ಸುಬ್ರಹ್ಮಣ್ಯ, ಮಹಾಗಣಪತಿ ಎಲ್ಲ ಇದ್ದಾವೆ.
ಹಾಂ ಹ್ಞೂ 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 ಹ್ಞೂ
ಅಪಾರ ಶಕ್ತಿ, ನೀವೇನು ಬೇಡ್ಕೊಂತೀರೋ ಅದು ಸಕ್ಸಸ್ ಆಗುತ್ತೆ.
ಹ್ಞೂ
ಇದು ಶಿವಮೊಗ್ಗ ಜಿಲ್ಲೆ ಧರ್ಮಸ್ಥಳ. ಇದು ಶಿವಮೊಗ್ಗ ಜಿಲ್ಲೆ ಧರ್ಮಸ್ಥಳ.
ಹ್ಞೂ ಹ್ಞೂ ಹಾಂ ಇದಕ್ಕೆ.
ಹೆಗ್ಡೆಯವ್ರ ಹೆಸರು ಇಟ್ಟಾರೆ ಇದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ನೇತ್ರಾವತಿ ಕುಮಾರ್ ನದಿಯಲ್ಲಿ ಬತ್ತಿ ಹೋಗ್ಬಿಟ್ಟಲ್ಲ, ಈಗ ಮೂರನೇ ವರ್ಷ ಎರಡನೇ ವರ್ಷ, ಈ ವರ್ಷನೂ ಬತ್ತಾಗಿತ್ತು, ಬತ್ತಿಲ್ಲ ಅಂತೂ ಅನ್ಕ ಮಳೆ ಬಂದು ಹೊಟ್ಟಕ್ಕೆ ಇಲ್ಲಿ ಭಕ್ತರು ಬಂದ್ಬಿಟ್ರು ಹೆಚ್ಚಾಗಿ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಹೆಗ್ಡೆ ಪೇಪರ್ ನ್ಯೂಸ್ ಕೊಟ್ಟರು, ಶಿವಮೊಗ್ಗ ಜಿಲ್ಲೆ ಗುಳುಗುಳಿ ಶಂಕರಕ್ಕೆ ಹೋಗಿ ಅಲ್ಲಿ ಅಪಾರ ಶಕ್ತಿ ಇದೆ, ಅಲ್ಲಿ ಗಂಗೆ ಇದ್ದಾಳೆ, ಶಿವ ಇದ್ದಾನೆ, ಕೈ ಮುಕ್ಕೊಂಡು ಹೋಗಿ ಅಂತ ಹೆಗ್ಡೆ ನ್ಯೂಸ್ ಕೊಟ್ಟರು.
ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ತುಂಬ ಜನ ಇದನ್ನು ಭಾರಿ ನಂಬ್ತಾರೆ. ಭಾರಿ ನಂಬಿದವರಿಗೆ ಮಕ್ ಮಕ್ಕಳಿಲ್ಲದೆ ಮಕ್ಕಳಾಗುತ್ತೆ.
ಹ್ಞೂ
ಆಮೇಲೆ ಅಂಬರೀಷು ತಾರ ಇಲ್ಲಿ ಬಂದಿದ್ದರು.
ಹ್ಞೂ ಹ್ಞೂ
ಬಂದಾಗ ತಾರ ಹದಿನೇಳು ವರ್ಷ ಆಗಿತ್ತು ಮಕ್ಕಳಿಲ್ಲದೆ.
ಹ್ಞೂ ಹ್ಞೂ
ಹದಿನೇಳು ವರ್ಷ ವಿದೇಶಕ್ಕೆಲ್ಲ ಹೋಗಿದ್ಲು, ಔಷಧಿ ತೊಗೊಂಡು ಎಲ್ಲಿ ಹೋದ್ರೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಸಂಕ್ರಮಣ ಉಳ್ಕೊಂಡು ಸ್ನಾನ ಮಾಡ್ಕೊಂಡು ನೀರು ಕುಡ್ಕೊಂಡು ಹೋದ್ಲು, ಹರಕೆ ಮಾಡ್ಕೊಂಡು.
ಹ್ಞೂ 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 ಹ್ಞೂ
ಗಂಡು ಮಗು, ಆರು ವರ್ಷ ಈಗ ಗಂಡು ಮಗು ಅಸೆಂಬ್ಲಿ ಹೋಗಿ ಕರ್ಕೊಂಡು ಹೋಗ್ತಾರೆ, ನೋಡಿರ್ಬೋದು ನೀವು ಕಾರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಭಕ್ತರು ಬ ತುಂಬ ಜನ ಬರ್ತಾರೆ, ರಾಜ್ಯ ರಾಜ್ಯದಿಂದ ಬರ್ತಾರೆ.
ಹ್ಞೂ
ಅವ್ರು ಏನು ಕೇಳ್ಕೊಂತಾರೋ ಒಳ್ಳೇದಾಗುತ್ತೆ, ಮತ್ತು ಪುನಃ ಬರುತ್ತೆ.
ಹ್ಞೂ
ತಾವು ಬಂದಿದ್ದೀರಿ, ಯಾವ ಊರು ಸ್ವಾಮಿ?
ನಮ್ಮದು ಇಲ್ಲೇ ಚೋರಡಿ, ಅಮ್ಮನ ಮನೆ.
ಹ್ಞೂ, ಅವ್ರು ಹೇಳಿದ್ಲು ಹೇಳಿದ್ಲು ಯಜಮಾನ.
ಹಾಂ, ನಮ್ಮದು ಚಿತ್ರದುರ್ಗದ ಹತ್ರ, ಅಲ್ಲಿಂದ ಬಂದಿದ್ದೀವಿ.
ಹಾಂ,
ಹಾಂ ಹ್ಞೂ ಹ್ಞೂ
ಹೌದಾ, ಒಳ್ಳೆ ಒಳ್ಳೆಯದು. ಬರ್ತಾಯಿರಿ, ಭಕ್ತಿಯಿಂದ ನೀರು ಹಾಕಿ ಒಂದು ಚೊಂಬು ಅಲ್ಲಿ ತೊಗೊಂಡು ಪತ್ರೆ ಬಿಡಿ, ಅದು ಕೆಳಗೆ ಹೋಗುತ್ತೆ.
ಹಾಂ ಹ್ಞೂ ಹ್ಞೂ
ನೀವೇನು ಕಾಣ್ತೀರಿ ಒಳ್ಳೇದಾಗುತ್ತೆ, ಪುನಃ ಬರುತ್ತೆ.
ಹ್ಞೂ ಧನ್ಯವಾದ ಅಂಕಲ್.
ಓಕೆ, ಧನ್ಯವಾದ ಧನ್ಯವಾದ.
ಇವಾಗ ನಾವು ಬಿಲ್ಪತ್ರೆ ತಂದಿದ್ವಲ್ಲ, ಇಲ್ಲಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ತೊಗೊಂಡೋಗ್ಬೇಕು. ಅವರು ಶಿವನ ಮೇಲೆ ಇಟ್ಬಿಟ್ಟು ಕೊಡ್ತಾರೆ ನಮಗೆ. ನಾವು ಎಷ್ಟು ಬಿಲ್ಪತ್ರೆ ತಂದಿರ್ತೀವಿ ಅಷ್ಟನ್ನು ಕೂಡ ಇಲ್ಲಿ ಪೂಜೆ ಮಾಡಿಸ್ಕೊಂಡು ತೊಗೊಂಡೋಗ್ಬೇಕು. ಅವರು ನಮಗಿಲ್ಲಿ ಬಿಲ್ಪತ್ರೆನ ಶಿವನ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಆಮೇಲೆ ನಾವು ಆ ಕೊಳದಲ್ಲಿ ಹೋಗಿ ಬಿಡಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಸ್ನಾನ ಮಾಡ್ಬೋದು, ಹಾಗೆ ಆ ಕೊಳದಲ್ಲಿರೋ ನೀರನ್ನು ಕುಡಿಬೋದು. ಕುಡಿಬೇಕು ಫ್ರೆಂಡ್ಸ್, ಒಳ್ಳೆಯದು. ನಾವು ಕೂಡ ಕುಡಿದ್ವಿ. ಹಾಗೆ ನೀವು ಇಲ್ಲಿ ಬಂದ್ಬಿಟ್ಟು ಸ್ನಾನ ಕೂಡ ಮಾಡ್ಬೋದು. ಏನಾದರೂ ಚರ್ಮ ರೋಗಗಳು ಆ ಥರ ಏನಾದರೂ ಇದ್ದರೆ ಅದು ಕೂಡ ವಾಸಿ ಆಗುತ್ತೆ. ಹಾಗೆ ಮಕ್ಕಳು ಯಾರಿಗೆಲ್ಲ ಆಗಿಲ್ಲ ಅವರಿಗೆ ಮಕ್ಕಳು ಕೂಡ ಆಗುತ್ತೆ. ಬಿಲ್ಪತ್ರೆ ಮುಳುಗುತ್ತೆ ಫ್ರೆಂಡ್ಸ್, ಅದೇ ವಿಶೇಷತೆ ಇಲ್ಲಿ. ಮುಳುಗ್ಬಿಟ್ಟು ಕೆಲಸ ಆಗುತ್ತೆ ಅಂದರೆ ಮಾತ್ರ ಬರುತ್ತೆ ಮೇಲ್ಗಡೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಗಂಟೆಗಟ್ಟಲೆ ಕುತ್ಕೊಂಡ್ರೂ ಕೂಡ ಬರೋದಿಲ್ಲ. ಅದೇ ವಿಶೇಷತೆ ಈ ದೇವಸ್ಥಾನದ್ದು. ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ. ತುಂಬ ಕೆಲಸಗಳು ಆಗಿದ್ದಾವೆ ಅಂತ ಕೂಡ ಇಲ್ಲಿ ಬಂದಿರೋರಿಗೆ ಒಳ್ಳೇದು ಕೂಡ ಆಗಿದೆ ಅಂತೆ. ಇಲ್ಲಿ ನೋಡಿ, ಇಲ್ಲಿ ಸ್ನಾನ ಮಾಡ್ಬೋದು. ಅಲ್ಲಿ ಅಕ್ಕ ಮತ್ತು ಅವರಿಬ್ಬರೂ ಹೋಗಿದ್ದಾರೆ, ಬಿಲ್ಪತ್ರೆನ ಬಿಡ್ತಿದ್ದಾರೆ ಅವ್ರು ಇವಾಗ ಪೂಜೆ ಮಾಡ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡೋಗಿ. ನಾನಿವಾಗ ಇಲ್ಲಿ ಮೊದಲು ಏನಂದರೆ ಶಿವಂಗೆ ಮತ್ತು ಸಾಯಿಬಾಬಾ ವಿಗ್ರಹ ಇದೆ, ಅದಕ್ಕೆ ನೀರು ಹಾಕಿಸ್ತಾರೆ ನಮ್ಮ ಹತ್ರ. ಹಾಕ್ಸ್ಬಿಟ್ಟು ಆಮೇಲೆ ನಮಗೆ ಕೊಡ್ತಾರೆ. ನಾನು ವೀಡಿಯೋ ಮಾಡ್ತಾ ಇದ್ನಲ್ವ, ಲಾಸ್ಟಿಗೆ ನಾನಿವಾಗ ಪೂಜೆನ ಮಾಡ್ತಿದ್ದೀನಿ. ಒಂದು ಸಾಯಿಬಾಬಾ ವಿಗ್ರಹ ಇಟ್ಟಿದ್ದಾರೆ, ಹಾಗೆ ಶಿವಲಿಂಗ ಇದೆ. ಅದಕ್ಕೆ ನಾವೇ ನೀರನ್ನು ತಂದ್ಬಿಟ್ಟು ಅಲ್ಲಿ ನೀರು ಬರ್ತಿದೆಯಲ್ಲ ಅಲ್ಲಿಂದ ತಂದು ನೀರನ್ನು ಹಾಕಿ ಪೂಜೆ ಮಾಡ್ಕೋಬೇಕು. ಆಮೇಲೆ ಅದನ್ನು ಎಲೆನ ಇಸ್ಕೊಂಡು ಹೋಗಬೇಕು. ಇವಾಗ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ.
ನಾನಿವಾಗ ಬಿಲ್ಪತ್ರೆನ ಇಸ್ಕೊಂಡು ಹೋಗ್ತೀನಿ. ಇವಾಗ ಪೂಜೆ ಮುಗಿಸ್ಕೊಂಡು ನೋಡಿ ಈ ರೀತಿಯಾಗಿ ಮೂರು ಸಲ ಮುಳುಗಿಸ್ಬಿಟ್ಟು ಆಮೇಲೆ ಬಿಡಬೇಕು. ಆಮೇಲೆ ಫ್ರೆಂಡ್ಸ್, ಅದು ಕೆಲಸ ಆಗೋದಿಲ್ಲ ಅಂದರೆ ಒಳಗಡೆ ಕೂಡ ಹೋಗೋದಿಲ್ಲ. ಒಂದೊಂದು ಸಲ ಫುಲ್ಲು ಕೆಳಗೆ ಹೋಗಲ್ಲ, ಅದು ಮೆಟ್ಲುಗಳಿದಾವಲ್ಲ ಅಲ್ಲಿವರೆಗೂ ಹೋಗುತ್ತೆ. ತೋರಿಸ್ತೀನಿ ನೋಡಿ, ಅಲ್ಲಿ ಕೆಳಗಡೆ ಕೂತ್ ಇದೆ, ಅದು ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದರೆ ಕೆಲಸ ಆಗುತ್ತೆ ಅಂತ, ಇಲ್ಲ ಅಲ್ಲೇ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಅದು ಕೆಲಸ ಆಗೋದಿಲ್ಲ ಅಂತ ಫ್ರೆಂಡ್ಸ್. ಈ ರೀತಿಯಾಗಿ ತೇಲಿ ಬರಬೇಕು, ಅದು ಮೇಲೆ ಬರ್ತಾ ಇದೆ ನೋಡಿ. ಹಾಗೆ ನೀರನ್ನೆಲ್ಲ ಇದು ಮಾಡಬಾರ್ದು, ಎಲೆ ಬಿಟ್ಟ ಮೇಲೆ ಮೇಲೆ ಬರಲಿ ಅಂತ ಈ ರೀತಿಯಾಗೆಲ್ಲ ನೀರನ್ನು ಕದಲಿಸ್ಬಾರ್ದು. ಹಾಗೆ ಇಲ್ಲಿ ಚಪ್ಪಾಳೆ ಹೊಡೆದ್ರೆ ಗುಳ್ಳೆಗಳು ಕೂಡ ಬರ್ತವೆ ಫ್ರೆಂಡ್ಸ್. ಅಲ್ಲಿ ತಗೋಬೇಕು ಬಿಲ್ಪತ್ರೆನ. ಎರಡು ಬಿಲ್ಪತ್ರೆ ತೊಗೊಂಡ್ರೆ ಎರಡು ಅಪ್ಪಣೆ ಕೇಳ್ಬೋದು, ಒಂದು ತೊಗೊಂಡ್ರೆ ಒಂದು, ಆ ರೀತಿಯಾಗಿ ನಿಮ್ಗೆ ಏನು ಕೇಳ್ಕೋಬೇಕು ಅನಿಸ್ತಿರುತ್ತೆ ಅಷ್ಟು ಬಿಲ್ಪತ್ರೆನ ತೊಗೊಂಬಂದು ಬಿಡ್ಬೋದು ನೀವು. ಹಾಗೆ ಇದು ಸೇಫ್ಟಿಗೆ ಇದನ್ನು ಹಾಕಿದ್ದಾರೆ ಚೈನು, ಅದನ್ನು ಇಟ್ಕೊಂಡಿರಬೇಕು. ಫುಲ್ಲು ಎಲ್ಲ ಬಗ್ಗಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲ ಕೆಳ ಎಲೆ ಕೆಳಗಡೆ ಹೋಗಿದೆ. ಹಾಗೆ ಶಿವಲಿಂಗ ಕೂಡ ಇದೆ ಫ್ರೆಂಡ್ಸ್ ಅದರೊಳಗಡೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇದೇ ಫ್ರೆಂಡ್ಸ್ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಅಂದರೆ, ನೋಡಿ ಚಪ್ಪಾಳೆ ಹೊಡೆದ್ರೆ ಗುಳ್ಳೆ ಹೆಂಗೆ ಬರ್ತಿದಾವಂತ ನೋಡ್ಬೋದು ನೀವು.
ನೋಡಪ್ಪ, ಚಪ್ಪಾಳೆ ಹೊಡೆದ್ರೆ ಗುಳ್ಳೆ ಬರ್ತದೆ. ವಿಡಿಯೋ ಮಾಡಿ. ನಾನು ಎಲೆ ಮೇಲೆ ಹೋಗಿ ನೀವು ಕೆಳಗೆ ಹೋಗಿಲ್ಲ.
ನಾನು ಬಂದು ನೋಡಲ್ಲ.
ಅಲ್ಲಿ ಶಿವಲಿಂಗು ಕಾಣಿಸ್ತಿದೆ ನೋಡಿ,
ಬರ್ತೈತಿ, ನಿಧಾನ ಕೆಲಸ ಆಗೋದಾದ್ರೆ ನಿಧಾನ ಬರ್ತೈತಿ.
ನನ್ ಮೂರನೇ ಸಲದ ಅಲ್ಲಿ ಹೋಗಿ ಹಂಗೆ ಬಂತು ಅಷ್ಟೇ. ಹಂಗಾಯ್ತು.
ಬರ್ತಾ ಇದೆ ನೋಡಿ ಇವಾಗ ಮೇಲೆ ಫುಲ್ ಮೇಲೆ ಬರಬೇಕದು, ಅಲ್ಲಿವರೆಗೂ ಬಿಡಬೇಕು.
ಬಂತು ಬಂತು ಬಂತು. ಅಲ್ಲಿ ನೋಡಿ ಫ್ರೆಂಡ್ಸ್, ಅವರಿಬ್ರು ಎಲೆ ಬಿಟ್ಟಿದ್ದಾರೆ. ಚಪ್ಪಾಳೆ ಹೊಡೀರಿ, ಗುಳ್ಳೆ ಬರ್ತದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಚಪ್ಪಾಳೆ ಹೊಡೆದ್ರೆ ಗುಳ್ಳೆ ಬರ್ತವೆ.
ಈ ನೀರನ್ನು ತಗೊಂಡು ಹೋಗ್ಬೋದು ಮನೆಗೂ ಕೂಡ, ನಾವು ತಗೊಂಡೋಗಿ ಮನೆಗೆಲ್ಲ ಸಿಂಪಿಸ್ಬೋದು.
ಸೌಂಡ್ ಕೇಳಿಸ್ತಿಲ್ಲ, ಜೋರಾಗಿ ಹೊಡೀರಿ. ಹ್ಮ್.
ಹಾಗೆ ತೀರ್ಥದ ರೀತಿಯಾಗಿ ಕೂಡ ಕುಡಿಬೋದು. ಈ ನೀರನ್ನ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾವು ಕೂಡ ಕುಡಿದ್ವಿ ನೀರನ್ನ. ಇವಾಗ ನಾವು ಈ ಬಿಲ್ಪತ್ರನ ಮತ್ತೆ ಅಲ್ಲಿ ಕೂತಿದ್ದಾರಲ್ವ ಶಿವಲಿಂಗದ ಹತ್ರ ತಗೊಂಡೋಗ್ಬೇಕು. ಮತ್ತು ಅವರು ಏನು ಮಾಡಬೇಕು ಅಂತ ಹೇಳ್ತಾರೆ, ಬನ್ನಿ ಹೋಗೋಣ.
ನೋಡಿ, ಈ ಕಡೆ ಎಲ್ಲ ತೋಟ ಇದೆ. ಮುಂಚೆ ಇದೆಲ್ಲ ಇರಲಿಲ್ಲ ಜಾಲರಿ, ಅದರೊಳಗಡೆ ಎಲ್ಲ ಹೋಗ್ತಿದ್ವಿ ನಾವು, ತೋಟದೊಳಗಡೆ ಎಲ್ಲ ಅಲ್ಲೆಲ್ಲ ಹೋಗಿ ಆಟ ಆಡ್ತಿದ್ವಿ. ಇವಾಗ ನಾವು ಶಿವನ ಮೇಲೆ ಇಡಬೇಕು, ಅದು ಬಿಲ್ಪತ್ರೆ ಬಂದಿತ್ತಲ್ವ, ಅದನ್ನು ಇಟ್ಬಿಟ್ಟು ಕೇಳ್ಕೋಬೇಕು ಒಳ್ಳೆಯದಾಗಲಿ ಅಂತ. ನಾವೇನು ಬೇಡ್ಕೊಂಡಿರ್ತೀವಿ ಅದನ್ನು ಕೇಳಿಕೊಂಡು ನಮಸ್ಕಾರ ಮಾಡಬೇಕು. ಇವಾಗ ಅದನ್ನು ತಕ್ಕೊಂಡು ನಾವು ಯಾವ ಬಿಲ್ಪತ್ರೆ ಇಟ್ಟಿರ್ತೀವಿ ಅದನ್ನು ಅವ್ರ ಹತ್ರ ಕೊಡಬೇಕು, ಅವರು ನಮಗೆ ಕೊಡ್ತಾರೆ. ಹಾಗೆ ಅದರಲ್ಲಿ ಒಂದು ಪೀಸ್ನ ನಮಗೆ ತಿನ್ನೋದಕ್ಕೆ ಕೊಡ್ತಾರೆ ಬಿಲ್ಪತ್ರೆ ಎಲೆಯಲ್ಲಿ. ಇನ್ನು ಉಳಿದಿರೋ ಎರಡು ಎಲೆನ ನಾವು ಮನೆಗೆ ತೊಗೊಂಡೋಗಿ ಮನೆಯವ್ರಿಗೆಲ್ಲ ಕೊಡಬೇಕು. ಫ್ರೆಂಡ್ಸ್, ಇದ್ರ ಮೇಲೆ ಬರೆದಿದ್ದಾರೆ ದೇವಸ್ಥಾನದ ಇತಿಹಾಸ ಎಲ್ಲ. ಅದನ್ನೇ ಬೇಕಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಓದ್ಕೋಬೋದು. ಅದನ್ನೇ ಹೇಳ್ತಾಯಿದ್ರು, ಅದನ್ನು ವಿಡಿಯೋ ಮಾಡ್ಕೋ ಅಂತ.
ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ಹಾಗೆ ಇಲ್ಲಿನ ವಿಶೇಷತೆ, ಎಲೆ ಬಿಟ್ಟರೆ ಮೇಲ್ಗಡೆ ತೇಲಿ ಬರುತ್ತೆ, ನಮ್ಮ ಕೆಲಸ ಆಗುತ್ತೆ ಅಂದರೆ.
ನಮ್ದು ಎಷ್ಟಿಲ್ಲ, ಒಂದು ಬಟ್ಟು ಕೂತ್ಕೊಂತ
ಹಾಗೆ ಸಮ ಆಗುತ್ತೆ ಅಂದರೆ ಮಾತ್ರ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ ಅದು. ಹಾಗೆ ನಿಮಗೆ ಇಲ್ಲಿ ಏನಾದರೂ ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಭಟ್ರು ಕೂಡ ಇರ್ತಾರೆ, ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ.
ಎಲ್ಲ ಕಡೆ ಟೂರ್ ಹೊಡೆದು ಬಂದ್ಬಿಡ್ತೀನಿ.
ಹಾಗೆ ಪ್ರಶಾಂತವಾಗಿದೆ ಫುಲ್ಲು, ಏನೋ ಒಂಥರ ನೆಮ್ಮದಿ ಥರ ಅನ್ನಿಸ್ತಿದೆ ಫ್ರೆಂಡ್ಸ್. ಬನ್ನಿ ಇವಾಗ ಹೊರಡೋಣ. ಫ್ರೆಂಡ್ಸ್, ನಾವಿವಾಗ ದರ್ಶನ ಮುಗಿಸ್ಕೊಂಡು ಹೊರಟಿದ್ದೀವಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.